ಅದೇ ತಡೆಯ
ತಗರಿ ಸರ್ ಒಂದು ಕೊಟ್ಟು.
ಸ್ವಲ್ಪ ಕೈ ಕೈ ಇಳಿಸು ಸ್ವಲ್ಪ.
ಹ್ಞೂ.
ನಮ್ಮ ಶ್ರೀಮಾನ್ ಶ್ರೀ ಗಂಗಾವತಿ ಶಾಸಕರಾಗಿರುವ ಜನಾರ್ದನ್ ರೆಡ್ಡಿ ಸಾವ್ರ ಬಗ್ಗೆ ನಮಗೆ ಗೌರವ ಇದೆ ಮತ್ತು ನಮ್ಮ ಸಮಾಜ ಸಹಿತ ಅವರಿಗೆ ಭಾಳಷ್ಟು ಗೌರವ ಕೊಟ್ಟು ಅವರು ನಮ್ಮ ಸಮಾಜದಿಂದನೇ ಆರಿಸಿ ಬಂದಾರಂದರೆ ತಪ್ಪಾಗದು. ಯಾಕಂದರೆ ಅವರು ನಮ್ಮ ಸಮಾಜದಿಂದ ಬಂದ ಮೇಲೆ ನಮ್ಮ ಸಮಾಜದ ವ್ಯಕ್ತಿಗೆ ಕೊಡ್ಲೆ ಹಿಡ್ಕೊಂಡಿಂದ ಅಡ್ಡಾಡ್ತಿದ್ದ, ಚಾಕು ಹಿಡ್ಕೊಂಡು ಅಡ್ಡಾಡ್ತಿದ್ದ, ಇಂಥ ತೇಜೋವಧೆ ಮಾಡುವಂಥ ಕೆಲಸ ಎಷ್ಟು ಸರಿ ಅಂಥೇಳಿ ನಾನು ರೆಡ್ಡಿ ಸಾಬ್ರಿಗೆ ಕೇಳಬೇಕಾಗತ್ತೆ. ಆಮೇಲೆ ರೆಡ್ಡಿ ಸಾಬ್ರಿಗೆ ಇನ್ನೂ ಒಂದು ಕೇಳ್ತಾ ಇದ್ದೀನಿ, ನೀವಿಲ್ದಾಗೂ ಸಹಿತ ರಾಮುಲು ಗೆದ್ದಿದ್ದಾನೆ. ಮೊನ್ನೆ ನೀನು ಸಂಡೂರು ಕ್ಷೇತ್ರದಲ್ಲಿ ಸೋಲಿಗೆ ಕಾರಣ ಅಂತ ಹೇಳತ್ನಾಗ ರಾಮುಲು ಅವರು ಸೋತಾಗ ಸಹಿತ ಯಾರ ಕಾರಣ ಅಂತ ನಾವು ಕೇಳಬೇಕಾಗತ್ತಲ್ಲ. ಜನ ತೀರ್ಪಿಗೆ ನಾವೆಲ್ಲ ಬದ್ಧಾಗಬೇಕಾಗತ್ತೆ. ಯಾಕಂದರೆ ಆವಾಗ ರಾಮುಲು ಸೋಲಿಸಿದ್ದಾರೆ, ಎರಡು ಎಲೆಕ್ಷನ್ ಸೋತಿದ್ದಾರೆ, ಮತ್ತು ಜನ ಸೋಲಿಗೆ ನಾವು ಯಾರನ್ನ ಹೊಣೆ ಹೊಣೆ ಮಾಡೋಕ್ಕಾಗತ್ತಾ? ಅದೆಲ್ಲ ಆಗಲಾರ್ದು. ಆದರೂ ಮತ್ತೆ ಇನ್ನೂ ಒಂದು ಏನು ಹೇಳ್ಬೇಕಾಗತ್ತಂದರೆ, ಇವತ್ತು ರೆಡ್ಡಿಯವರು ಸಹಿತ ಕೆ ಆರ್ ಪಿ ಕಟ್ಟಿದ್ರು. ಅವರು ಪಾರ್ಟಿಯಿಂದ ಗೆದ್ದಿದ್ದು ಗಂಗಾವತಿಯಲ್ಲಿ ತಾನು ಒಬ್ಬತ, ಅದು ಎಂಟು ಸಾವಿರ ಲೀಡ್ನಲ್ಲಿ. ಆದರೆ ಇದೇ ಬಿ ಎಸ್ ಆರ್ ಕಟ್ಟಿದ ಶ್ರೀರಾಮುಲು ಆರು ಗೆದ್ದಿದ್ದವು ಕರ್ನಾಟಕದಲ್ಲಿ, ಆರು ಗೆದ್ದಿದ್ದವು. ಆದರೆ ಅದೇ ಯಡಿಯೂರಪ್ಪ ಪಕ್ಷ ಕಟ್ಟಿದ್ರೆ ಒಂಬತ್ತು ಗೆದ್ದಿದ್ದಾವು. ಇದರಲ್ಲಿ ಇವು ಮೂವರು ನಾಯಕರನ್ನು ಹೋಲಿಸಿದಾಗ ನೀವು ಆತ್ಮಾವಲೋಕನ ಮಾಡಬೇಕಾಗತ್ತೆ, ರಾಮುಲು ಬಗ್ಗೆ ಎಷ್ಟು ವ್ಯಕ್ತಿತ್ವ ಇದೆ ಎಂಬುದನ್ನು. ಅದೆಲ್ಲ ಬಿಟ್ಟು ಇಂದಿನ ಭವಿಷ್ಯತ್ ಕಾಲದ ವಿಚಾರ ಮಾಡಲಾರ್ದೆ ಮುಂದಿನ ಇದಕ್ಕೆ ಹೋದರೆ ಎಷ್ಟು ಸರಿ ಎಂಬ ಮಾತನ್ನು ಸಹಿತ ನಾನು ರೆಡ್ಡಿ ಸಾಹೇಬ್ರಿಗೆ ಕೇಳಬೇಕಾಗತ್ತೆ. ಆದ್ದರಿಂದ ರೆಡ್ಡಿ ಸಾಹೇಬರು ಯಾವುದೇ ಕಾರಣಕ್ಕೂ ನಮಗೆ ಗೌರವ ಇದೆ, ರಾಮುಲಿಂದನೇ ನೀನು ಅಂತೇಳಿ. ನಿನ್ನಿಂದ ರಾಮುಲು ಆಗಕ್ಕೆ ಸಾಧ್ಯ ಇಲ್ಲ. ನೀನು ನಿನ್ನ ಹೆಂಡ್ತಿನೇ ಗೆಲ್ಸ್ಕೊಳಕ್ಕಾಗಿಲ್ಲ, ನೀನು ರಾಮನ ಗೆಲ್ಸ್ತೀಯಾ? ವಿಚಾರ ಮಾಡ್ರಿ. ಯಾಕಂದ್ರೆ ನೀವು ನಿಮ್ಮ ಹೆಣ್ಮಕ್ಳೇ ಗೆದ್ದಿಲ್ಲ ಅಂದಾಗ ನೀನು ರಾಮನ ಗೆಲ್ಸ್ತೀನಿ ಇನ್ನೊಬ್ರನ್ನ ಗೆಲ್ಸ್ತೀನಿ ಅನ್ನೋದು ಎಷ್ಟು ಹಾಸ್ಯಾಸ್ಪದ. ಅದರಿಂದ ಜನ ತೀರ್ಪಿಗೆ ನೀನು ಬದ್ಧಾಗಬೇಕಾಗತ್ತೆ, ರಾಮುಲು ಬದ್ಧಾಗಬೇಕಾಗತ್ತೆ, ನಾವು ಬದ್ಧಾಗಬೇಕಾಗತ್ತೆ. ಆ ದೃಷ್ಟಿಕೋನ ಇಟ್ಕೊಂಡು ನೀವೇನಾದರೂ ತಪ್ಪು ಮಾತಾಡಿದ್ರು ಕ್ಷಮೆ ಇರಲಿ ತಮಗೆ, ತಾವು ಕ್ಷಮೆ ಕೇಳಬೇಕಾಗತ್ತೆ ಸಮಾಜಕ್ಕೆ. ಅದ್ರ ಜೊತೆಗೆ ಈಗೇನು ತಾವು ಕೇಳಿದ್ರಿ, ಹಾಸ್ಟೆಲ್ ಬಗ್ಗೆ, ಅದು ಹಾಸ್ಟೆಲ್ ರಾಜ್ಯಪಾಲ ಹೆಸರ ಮೇಲೆ ರಿಜಿಸ್ಟರ್ ಆಗೈತಿ. ಅದು ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡೋಕ್ಕೂ ಬರೋದಿಲ್ಲ, ಏನೂ ಮಾಡೋಕ್ಕೂ ಬರೋದಿಲ್ಲ. ನಾವು ರೆಡ್ಡಿ ಅವರಿಗೆ ಸಮಾಜದ ಪರವಾಗಿ ಆ ವಿಚಾರದಾಗಿ ವಿನಂತಿ ಮಾಡಿಕೊಳ್ತೀನಿ. ಇವತ್ತು ಹಾಸ್ಟೆಲ್ ಭಾಳ ಅವಶ್ಯಕತೆ ಇದೆ ನಮಗೆ. ಇವತ್ತು ಭಾಳಷ್ಟು ನಮಗೆ ಹುಡುಗರು ಭಾಳಷ್ಟು ಹೊರಗೆ ನಿಂತಿದ್ದಾರೆ. ನೀನು ಗುಡಿ ಗುಂಡಾರ ಕಟ್ಟೋದಕ್ಕಿಂತ ಮೊದಲು ಶಾಲೆಗಳು ಕಟ್ಟುವಂಥ ಕೆಲಸ ಆಗಲಿ, ಹಾಸ್ಟೆಲ್ ಕಟ್ಟುವಂಥ ಕೆಲಸ ಆಗಲಿ. ಇವತ್ತು ಆ ಶಿಕ್ಷಣ ಬೆಳೀತೆ ಅಂದರೆ ನಮ್ಮೂರು ಬೆಳೀತೈತೆ, ನಮ್ಮ ಮನೆ ಬೆಳೀತೈತೆ, ನಮ್ಮ ಮನೆತನ ಬೆಳೀತೈತೆ ಅಂತೇಳಿ ನಾನು ಈ ಮೂಲಕ ಅವರಿಗೆ ಆದಷ್ಟು ಬೇಗನೆ ಹಾಸ್ಟೆಲ್ಗಳಿಗೆ ಆ ಪೂಜೆ ಮಾಡಿ ಹಾಸ್ಟೆಲ್ ಕಟ್ಟರಿ ಅಂತೇಳಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಪತ್ರಿಕೆ ಗೋಷ್ಠಿ ಕರೆದಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ, ಅದು ಬಿ ಜೆ ಪಿಯಲ್ಲಿ ನಮ್ಮ ಶ್ರೀರಾಮುಲು ಅವರ ವಿರುದ್ಧ ಇವತ್ತು ಪಿತೂರಿ ಮಾಡ್ತಕ್ಕಂಥ ಕೆಲಸಗಳು ಗಂಗಾವತಿ ಶಾಸಕರಿಂದ ಹಿಡಿದು ಅನೇಕ ಮುಖಂಡರವರೆಗೂ ಸಹಿತ ಈ ಬಗ್ಗೆ ಹೇಳಿಕೆಗಳು ಬರ್ತಾ ಇದ್ದಾವೆ. ಆದರೆ ಈ ಸಮಾಜದಲ್ಲಿ ಈಗಾಗಲೇ ಹೇಳಿರುವಂತೆ ಶ್ರೀರಾಮುಲು ಮತ್ತು ಜಾರಕಿಹೊಳಿ ಇಬ್ಬರೂ ಎರಡು ಕಣ್ಣುಗಳಿದ್ದಂತೆ. ಇವರು ಎಲ್ಲೇ ಇರಲಿ ಸಮಾಜದ ಉನ್ನತ ಮಟ್ಟದ ಬಗ್ಗೆ ಯೋಚನೆ ಮಾಡ್ತಕ್ಕಂಥ, ಇವತ್ತು ಶ್ರೀರಾಮುಲು ಅವರು ಬಿ ಜೆ ಪಿಯಲ್ಲಿ ಒಂದು ನಾಯಕತ್ವ ವಹಿಸಿಕೊಂಡ ಮೇಲೆ ನಮಗೆ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥ, ಈ ರಾಜ್ಯದಲ್ಲಿ ರಜೆ ಘೋಷಣೆ ಮಾಡ್ತಕ್ಕಂಥದ್ದು ಒಂದು, ಆಮೇಲೆ ಸೆವೆನ್ ಪಾಯಿಂಟ್ ರಿಸರ್ವೇಷನ್ ತರುವುದರ ಬಗ್ಗೆ ಬೊಮ್ಮಾಯಿ ಸರ್ಕಾರದಲ್ಲಿ ಭಾಳಷ್ಟು, ಕಾಂಗ್ರೆಸ್ ಸರ್ಕಾರದಲ್ಲಿ ಕೇವಲ ಹೇಳಿಕೆ ಆಯಿತು, ಆದರೆ ಬೊಮ್ಮಾಯಿ ಸರ್ಕಾರದಲ್ಲಿ ಅದು ಏಳು ಪರ್ಸೆಂಟನ್ನು ಘೋಷಣೆ ಮಾಡಿದರು. ಇವತ್ತು ಆ ನಿಟ್ಟಿನಲ್ಲಿ ಸಂವಿಧಾನಾತ್ಮಕವಾಗಿರುವ ಹಕ್ಕಿನಲ್ಲಿ ನಾವು ಈಗಾಗಲೇ ರಾಜ್ಯದಲ್ಲಿ ಸುಮಾರು ನಾವು ಹದಿನೈದು ಜನ ಮೀಸಲಾತಿಯಲ್ಲಿ ಪರಿಶಿಷ್ಟ ಪಂಗಡದವರು ಆರಿಸ್ಬಿಟ್ರು. ಜನರಲಲ್ಲಿ ಒಂದು ನಾಲ್ಕು ಜನ ಬರ್ತಾರೆ, ಒಂದು ಇಪ್ಪತ್ತೊಂದು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ತನಕ ನಾವು ಸಾಮಾನ್ಯವಾಗಿ ಶಾಸಕರು ಶಾಸಕಾಂಗ ಪಕ್ಷದಲ್ಲಿ ಇರ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ಉಪಚುನಾವಣೆಗಳೇ ನಡೆದು ಎರಡು ಕಡೆ ಮುಖ್ಯಮಂತ್ರಿಗಳ ಮಕ್ಕಳೇ ಸೋತರು. ಇಲ್ಲಿ ಏನಪ್ಪ ಅಂತಂದರೆ ಬಂಗಾರು ಅನ್ನುವಂಥ ನಮ್ಮ ಹುಡುಗ ನಿಂತ್ಕೊಂಡಿದ್ದ, ಆ ಕಡೆನೂ ನಮ್ಮವರೇ ನಿಂತಿರ್ತಕ್ಕಂಥದ್ದು, ಒಬ್ಬರು ನುರಿತವರು, ಒಬ್ಬರು ಹೊಸಬರು. ಹೀಗಾಗಿ ಸ್ವಲ್ಪ ಅಂತರದಲ್ಲಿ ಶ್ರೀರಾಮುಲು ಅವರು ಸಹಿತ ಕೆಲಸ ಮಾಡಿದ್ದಾರೆ. ಅದನ್ನು ಮಾಡಿಲ್ಲ ಅಂತಕ್ಕಂಥ ಮಾತಿಗೆ ಏನಪ್ಪ ಅಂದ್ರೆ ಪುಷ್ಟಿ ಕೊಡುವಂತೆ ರಾಜ್ಯ ತುಂಬ ಶ್ರೀರಾಮುಲು ಅವರ ಬಗ್ಗೆ ಇವರು ಮಾತನಾಡ್ತಕ್ಕಂಥದ್ದನ್ನು ನಾವು ಖಂಡನೆ ಮಾಡ್ತಾ ಇದ್ದೀವಿ. ಜನಾರ್ದನ್ ರೆಡ್ಡಿ ಅವರು ಮಾತನಾಡತಕ್ಕಂಥ ಹೇಳಿಕೆಗಳೇನಿದ್ದಾವೆ ಅವು ಸರಿಯಲ್ಲ. ಈ ಸಮಾಜ ಏನಿದ್ರೂ ನಾವು ನಮ್ಮ ನಾಯಕರನ್ನು ಉಳಿಸಿಕೊಳ್ಳಿಕ್ಕೆ ನಮ್ಮ ಪ್ರಾಣವನ್ನಾದರೂ ಒತ್ತೆ ಇಟ್ಟು ಹೋರಾಟಗಳನ್ನು ಮಾಡ್ತಕ್ಕಂಥ ಒಂದು ಹಿನ್ನೆಲೆ ಒಂದು ಬಂದಿರತಕ್ಕಂಥ ನಮ್ಮ ಬಹುದೊಡ್ಡ ವಾಲ್ಮೀಕಿ ನಾಯಕ ಸಮಾಜ. ಅದರಲ್ಲಿ ಈ ರಾಜ್ಯದಲ್ಲಿ ಅತ್ಯಂತ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿರ್ತಕ್ಕಂಥವರಲ್ಲಿ ನಾವು ಮೂರನೇ ಸ್ಥಾನದಲ್ಲಿದ್ದೀವಿ. ಒಂದು ಲಿಂಗಾಯತರು, ಎರಡು ಕುರುಬರು, ಮೂರು ನಾಯಕರು, ಇನ್ನಿತರರು ಇದ್ದಾರೆ. ಆದರೆ ನಾವು ಮೂರನೇ ಸ್ಥಾನದಲ್ಲಿದ್ದವರಿಗೆ ನಮ್ಗೆ ಈ ರೀತಿ ಗತಿ ತೋರಿಸ್ತಾರೆ. ಇಡೀ ಬಳ್ಳಾರಿ ಜಿಲ್ಲೆಯಲ್ಲಿ ನಾವು ಒಬ್ಬ ಎಂ ಪಿ, ಏಳು ಜನ ಎಮ್ ಎಲ್ ಎಗಳು ಆರಿಸಿ ಬರ್ತಾ ಇದ್ದೀವಿ. ಇವ್ರನ್ನೆಲ್ಲ ನಾನೇ ಬೆಂಬಲಿಸಿ ನಾನೇ ಗೆಲ್ಲಿಸಿನ ಅಂತಕ್ಕಂಥ ಹೇಳಿಕೆಗಳು ಹಾಸ್ಯಾಸ್ಪದವಾಗಿವೆ. ಇದು ಯಾಕಂದ್ರೆ ಸಂವಿಧಾನ ಚೌಕಟ್ಟಿನಲ್ಲಿ ನಮ್ಮಲ್ಲಿ ಆರಿಸಿ ಬರ್ತಾ ಇದ್ದಾರೆ. ರಾಮುಲು ವಿರುದ್ಧ ಏನು ಹೇಳಿಕೆ ಕೊಡ್ತಕ್ಕಂಥದ್ದು, ಪ್ರಚೋದನೆ ಮಾಡ್ತಕ್ಕಂಥದ್ದು, ಜನರಲ್ಲಿ ಹಮ್ ಅಂತ ತೋರಿಸ್ತಕ್ಕಂಥದ್ದು ಸರಿಯಲ್ಲ ಅಂತಕ್ಕಂಥ ಮಾತನ್ನು ಟೀಕೆ ಮಾಡ್ತೀವಿ. ಈ ಹಮ್ಮು ಒಳ್ಳೆಯದಲ್ಲ. ಇದು ನಾಡಿನಲ್ಲಿ ಈಗಾಗಲೇ ಕರ್ನಾಟಕ ರಾಜ್ಯದಾದ್ಯಂತನೇ ನಾವು ಹೋರಾಟಗಳನ್ನು ಮಾಡಬೇಕಾಗುತ್ತಾ. ಈ ನಿಟ್ಟಿನಲ್ಲಿ ತಕ್ಷಣವೇ ಬಿ ಜೆ ಪಿಯ ಹೈಕಮಾಂಡ್ ಮಧ್ಯಪ್ರವೇಶಿಸಿ ರಾಮುಲು ಅವರಿಗೆ ಒಂದು ಉನ್ನತ ಸ್ಥಾನ ಹುದ್ದೆಯನ್ನು ಕೊಡಬೇಕು ಮತ್ತು ಕೇಂದ್ರದಲ್ಲಿ ಅವರನ್ನು ನಾಮಕರಣ ಮಾಡಿ ಒಂದು ಮಂತ್ರಿ ಸ್ಥಾನ ಕೊಡಬೇಕಂತಕ್ಕಂಥದ್ದನ್ನು ಸಹಿತ ಸಮಾಜ ಒತ್ತಾಯ ಮಾಡುತ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಬಿ ಜೆ ಪಿ ಪಕ್ಷದಲ್ಲಿರ್ತಕ್ಕಂಥ ಇಬ್ಬರು ಮುಖಂಡರು, ಅದರಲ್ಲಿ ನಮ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ ಬಿ ಶ್ರೀರಾಮುಲು ಸರ್ ಏನಪ್ಪ ಅಂತಂದರೆ ನಮ್ಮ ಸಮಾಜದಲ್ಲಿ ಒಬ್ಬ ಪ್ರಶ್ನಾತೀತ ನಾಯಕರು. ಈ ಒಂದು ವಾರದ ಹಿಂದೆ ರಾಜ್ಯ ಮಟ್ಟದಲ್ಲಿ ಬಿ ಜೆ ಪಿ ಪಕ್ಷದ ಏನಪ್ಪ ಅಂದರೆ ಕೋರ್ ಕಮಿಟಿ ಏನಪ್ಪ ಅಂತಂದರೆ ಒಂದು ಸಭೆ ಏನಪ್ಪ ನಡೆದಿರ್ತಕ್ಕಂಥದ್ದು ಮಾಧ್ಯಮದ ಮಿತ್ರರು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಈ ರಾಜ್ಯದಲ್ಲಿ ಉಪಚುನಾವಣೆ ನಡೆದಿರ್ತಕ್ಕಂಥದ್ದು ಅದು ಕೂಡ ತಮಗೆ ಗೊತ್ತಿರ್ತಕ್ಕಂಥ ವಿಷಯ. ಇವತ್ತು ಜೆ ಡಿ ಎಸ್ ಮತ್ತು ಏನಪ್ಪ ಅಂದರೆ ಬಿ ಜೆ ಪಿ ಅಲಯನ್ಸ್ನಲ್ಲಿ ಅಲ್ಲಿ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಏನಪ್ಪ ಅಂತಂದರೆ ಮಗ ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದರು. ಇಲ್ಲಿ ಶಿಗ್ಗಾವಿಯಲ್ಲಿ ಏನಪ್ಪ ಅಂತಾರೆ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವ್ರ ಮಗ ಅವರು ಕೂಡ ಅಲ್ಲಿ ಸ್ಪರ್ಧೆ ಮಾಡಿದರು. ಜೊತೆಗೆ ಏನಪ್ಪ ಅಂತಂದರೆ ಸೊಂಡೂರು ವಿಧಾನಸಭಾ ಕ್ಷೇತ್ರ ಅದು ಎಸ್ ಟಿ ಮೀಸಲ ಕ್ಷೇತ್ರದಲ್ಲಿ ಅಲ್ಲಿ ಕೂಡ ಬಂಗಾರು ಹನುಮಂತ ಅಂತಂದೇಳಿ ನಮ್ಮ ಪಕ್ಷದ ಅಧ್ಯಕ್ಷರು ಏನಪ್ಪ ಅಂದರೆ ಎಸ್ ಟಿ ಮೋರ್ಚಾದ ಅಧ್ಯಕ್ಷರು ಸ್ಪರ್ಧೆ ಮಾಡಿರ್ತಕ್ಕಂಥದ್ದು. ಉಪಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಅತಿ ಹೆಚ್ಚಿನ ಜವಾಬ್ದಾರಿ ಆ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರಿಗೂ ಮತ್ತು ಆ ಚುನಾವಣೆಯನ್ನ ಉಸ್ತುವಾರಿ ಯಾರು ವಹಿಸ್ಕೊಂಡಿರ್ತಾರ ಆ ಚುನಾವಣೆ ಉಸ್ತುವಾರಿಯನ್ನ ಜನಾರ್ದನ್ ರೆಡ್ಡಿ ಅವರು ಏನಪ್ಪ ಅಂದ್ರೆ ವಹಿಸ್ಕೊಂಡಿಲ್ಲ. ಶ್ರೀರಾಮುಲು ಮುಖಂಡರಾಗಿ ಅವರು ಏನಪ್ಪ ಅಂದ್ರೆ ಇಡೀ ಕರ್ನಾಟಕದಲ್ಲಿ ನಮ್ಮ ಏನಪ್ಪ ಅಂತಂದ್ರೆ ಯಡಿಯೂರಪ್ಪ ಸಾವಿರ ಆದ್ರ ನಂತರ ಏನಪ್ಪ ಅಂತಂದ್ರೆ ನಮ್ಮ ಬ್ಯಾಕ್ವರ್ಡ್ ಸಮುದಾಯದಲ್ಲಿ ಏನಪ್ಪ ಅಂದ್ರೆ ಒಬ್ಬ ಹಿಂದುಳಿದ ವರ್ಗದ ಧೀಮಂತ ನಾಯಕನಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಒಬ್ಬ ದೊಡ್ಡ ವ್ಯಕ್ತಿ, ನಮ್ಮ ಸಮಾಜದ ಏನಪ್ಪ ಅಂದ್ರೆ ದೊಡ್ಡ ವ್ಯಕ್ತಿಗಳು ನಮಗೆ.
ಯಾಕಂದ್ರೆ ನಾವು ಯಾವುದೇ ಪಾರ್ಟಿಯಲ್ಲಿ ಇದ್ರೂ ಕೂಡ ಸಮಾಜ ಅಂತ ಬಂದಾಗ ನಮ್ಮ ಸಮಾಜದ ಎರಡು ಕಣ್ಣು ಈ ಭಾಗದಲ್ಲಿ ಏನಪ್ಪ ಅಂದ್ರೆ ಶ್ರೀರಾಮುಲು ಅಣ್ಣವ್ರು ಇರ್ಬೋದು, ಮತ್ತು ಏನಪ್ಪ ಅಂದ್ರೆ ಬೆಳಗಾಂ ಭಾಗದಲ್ಲಿ ಸತೀಶ್ ಅಣ್ಣವ್ರು ಏನಪ್ಪ ಅಂದ್ರೆ ನಮ್ಮ ಸಮಾಜದ ಇಬ್ಬರು ಏನಪ್ಪ ಅಂದ್ರೆ ಎರಡು ಕಣ್ಣುಗಳಿದ್ದಾಗೆ. ಇವತ್ತು ಆ ನಾಯಕರಿಗೆ ಏನೇ ಅನ್ಯಾಯ ಆದರೂ ಕೂಡ ಸಮುದಾಯ ಸುಮ್ಮನೆ ಇರೋದಿಲ್ಲ. ಇಲ್ಲಿ ತಾಲೂಕಾ ಮಟ್ಟದಲ್ಲ, ರಾಜ್ಯ ಮಟ್ಟದಲ್ಲೂ ಕೂಡ ಏನಪ್ಪ ಅಂತಂದ್ರೆ ಸಮುದಾಯ ಈಗಾಗಲೇ ಎಚ್ಚೆತ್ಕೊಂಡಿದೆ. ಅವತ್ತಿನ ಸಭೆಯಲ್ಲಿ ಏನಪ್ಪ ಅಂತಂದ್ರೆ ಕೇಂದ್ರದ ಪರವಾಗಿ ಬಂದಿರತಕ್ಕಂಥ ರಾಜ್ಯ ರಾಜ್ಯದ ಉಸ್ತುವಾರಿ ಆಗಿರ್ತಕ್ಕಂಥ ರಾಧಾ ಮೋಹನ್ ದಾಸ್ ಅವರು ಸೊಂಡೂರು ಸೋಲಿಗೆ ಏನಪ್ಪ ಅಂದ್ರೆ ಶ್ರೀರಾಮುಲು ಅವರು ಕಾರಣ ಅಂತಕ್ಕಂಥ ಮಾತನ್ನ ಹೇಳಿಕೆ ಕೊಟ್ಟರು. ನಾನು ಒಂದು ಮಾತನ್ನ ಏನಪ್ಪ ಅಂತಂದ್ರೆ ಆ ಬಿಜೆಪಿಯ ಎಲ್ಲ ಮುಖಂಡರಿಗೆ ಏನಪ್ಪ ಅಂದ್ರೆ ಕೇಳಕ್ ಇಷ್ಟಪಡ್ತೀನಿ. ಸ್ವಾಮಿ, ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದಂಥ ಚುನಾವಣೆ ಸಂದರ್ಭದಲ್ಲಿ ಅವತ್ತೇನು ಸಮುದಾಯ ಮೀಸಲಾತಿಗಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ಸಂದರ್ಭ, ಜೊತೆಗೆ ಏನಪ್ಪ ಅಂದ್ರೆ ಚುನಾವಣೆ ಏನಪ್ಪ ಅಂತಂದ್ರೆ ನಡಿಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆಗಿನ ಪಕ್ಷದ ರಾಜ್ಯಾಧ್ಯಕ್ಷರು, ಹಿರಿಯರು, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪನವರು ನಮ್ಮ ಭಾಗದ ಇದೇ ತಿಂತಿಣಿ ಬ್ರಿಡ್ಜ್ನಲ್ಲಿ ಒಂದು ಹೇಳಿಕೆಯನ್ನು ನೀಡ್ತಾರೆ. ಏನು ಸಮಾಜದ ಹೋರಾಟ ಇದೆ, ನಿಮ್ಮ ಮೀಸಲಾತಿಗೆ ಏನಪ್ಪ ಅಂದ್ರೆ ನಮ್ಮ ಪಕ್ಷ ಬೆಂಬಲಿಸುತ್ತೆ, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ ಏನಪ್ಪ ಅಂದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾವು ಮೀಸಲಾತಿ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಅವತ್ತು ಘೋಷಣೆ ಮಾಡಿದ್ರು. ಜೊತೆಗೆ ಶ್ರೀರಾಮುಲು ಅವ್ರನ್ನ ಉಪಮುಖ್ಯಮಂತ್ರಿಯಾಗಿ ನಾವು ಏನಪ್ಪ ಅಂತಂದ್ರೆ ನಾವು ಪಕ್ಷ ಅಧಿಕಾರಕ್ಕೆ ಬಂದ್ರೆ ಮಾಡ್ತೀವಿ ಅಂತಕ್ಕಂಥ ಹೇಳಿಕೆಯನ್ನು ಕೊಟ್ಟ ಮೇಲೆ ಇಡೀ ರಾಜ್ಯದಲ್ಲಿ ನಮ್ಮ ಸಮುದಾಯ ಎಲ್ಲ ಪಕ್ಷದಲ್ಲೂ ನಾವು ಗುರುಸ್ ಗುರುಸ್ಕೊಂಡಿದ್ದೀವಿ. ಅದು ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಇನ್ನು ಏನಪ್ಪ ಅಂತಂದ್ರೆ ಪ್ರಾದೇಶಿಕ ಪಕ್ಷಗಳಲ್ಲಿ ಗುರುಸ್ಕೊಂಡಿರ್ತಕ್ಕಂಥ ಎಲ್ಲ ನನ್ನ ಸಮುದಾಯದ ಬಂಧುಗಳು. ಒಬ್ಬ ನಮ್ಮ ಸಮುದಾಯದ ವ್ಯಕ್ತಿ ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗ್ತಾನೆ ಅಂತಕ್ಕಂಥದ್ದನ್ನ ಕೇಳಿ, ಮತ್ತೆ ಜೊತೆಗೆ ಸಮುದಾಯದ ಹೋರಾಟ ಏನಿದೆ, ಆ ಮೀಸಲಾತಿ ಸಿಗುತ್ತಲ್ಲ ನಮಗೆ ಅಂತಕ್ಕಂಥ ಮಾತನ್ನ, ಭರವಸೆಯ ಮಾತುಗಳನ್ನ ಕೇಳಿ ಎಲ್ಲ ಸಮುದಾಯ ರಾಜ್ಯದಾದ್ಯಂತ ಏನಪ್ಪ ಅಂತಂದ್ರೆ ನಾವು ಬಿಜೆಪಿನ ಆ ದಿನದಲ್ಲಿ ನಾವು ಬೆಂಬಲಿಸಿದೀವಿ. ನಾವು ಬೆಂಬಲಿಸಿದ ಪರಿಣಾಮವಾಗಿ ರಾಜ್ಯದಲ್ಲಿ ನೂರ ಹತ್ತು ಸೀಟು ಬರೋದಕ್ಕೆ ದಾರಿ ಆಯಿತು. ಯಾಕಂದ್ರೆ ಇಡೀ ರಾಜ್ಯದಾದ್ಯಂತ ಶ್ರೀರಾಮುಲು ಅವರು ಏನಪ್ಪ ಅಂತಂದ್ರೆ ಟೊಂಕ ಕಟ್ಟಿ ನಿಂತ್ಕೊಂಡು ಇಡೀ ರಾಜ್ಯದ ತುಂಬ ಸಂಚಾರ ಮಾಡಿ ಪಕ್ಷಕ್ಕೆ ಏನಪ್ಪ ಅಂತಂದ್ರೆ ಒಂದು ಒಂದು ನೂರ ಹತ್ತು ಬಹುದೊಡ್ಡ ಸೀಟನ್ನ ಏನಪ್ಪ ಅಂತಂದ್ರೆ ಬರೋದಕ್ಕೆ ಗೆಲುವಿಗೆ ಕಾರಣ ಆಗಿರ್ತಕ್ಕಂಥ ಶ್ರೀರಾಮುಲು ಅವ್ರನ್ನ ಪರಿಗಣಿಸದೆ ಕೇವಲ ಜನಾರ್ದನ್ ರೆಡ್ಡಿ ಅವರು ಸೊಂಡೂರು ಸೋಲಿಗೆ ಶ್ರೀರಾಮುಲು ಕಾರಣ ಅಂತಕ್ಕಂಥ ಮಾತನ್ನ ಏನಪ್ಪ ಅಂತ ನೀವು ಅರ್ಥೈಸ್ಕೊಂಡು ಆ ತುಂಬಿದ ಸಭೆಯಲ್ಲಿ ಶ್ರೀರಾಮುಲು ಅವ್ರನ್ನ ನೀವು ಸೋಲಿಗೆ ಕಾರಣ ಅಂತಂದೇಳಿ ಹೇಳಿಕೆ ಕೊಟ್ಟಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಎಲ್ಲ ಉಸ್ತುವಾರಿಗಳು ಇರ್ಬೋದು, ಈ ರಾಜ್ಯದ ಏನು ಬಿಜೆಪಿ ಎಲ್ಲ ಮುಖಂಡರ ಬಿಜೆಪಿ ಅಧ್ಯಕ್ಷರು ಕೂಡ ಆದಿಯಾಗಿ ಈ ನಾಯಕ ಸಮುದಾಯದ ವತಿಯಿಂದ ಏನಪ್ಪ ಅಂತಂದ್ರೆ ನಾವು ಖಂಡಿಸ್ತಾ ಇದ್ದೀವಿ.
ನಾನು ಬಿಜೆಪಿ ರಾಜ್ಯಾಧ್ಯಕ್ಷರಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಹೇಳಿಕೆ ತಪ್ಪಾಗಿದೆ, ಸರಿಪಡಿಸಿಕೊಳ್ಳಿ, ಸಮಾಜಕ್ಕೆ ಕ್ಷಮೆ ಕೇಳಿ. ಬಹುದೊಡ್ಡ ಸಮುದಾಯ, ಈ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ಬಹುದೊಡ್ಡ ಸಮುದಾಯದಲ್ಲಿ ನಮ್ಮದು ನಾಲ್ಕನೇ ಸ್ಥಾನದಲ್ಲಿದೆ ಸ್ವಾಮಿ. ಯಾರೋ ಒಬ್ಬ ಬಂದು ಹೇಳಿಕೆ ಕೊಟ್ಟ ಅಂದ ತಕ್ಷಣಕ್ಕೆ ಏನಪ್ಪ ಶ್ರೀರಾಮುಲು ಅವ್ರಿಗೆ ಅವಮಾನ ಮಾಡಿರ್ತಕ್ಕಂಥದ್ದು ನಿಮ್ಮದು ತಪ್ಪು ಅಂತಕ್ಕಂಥ ಮಾತನ್ನು ಕೂಡ ರಾಜ್ಯದ ರಾಜ್ಯಾಧ್ಯಕ್ಷರು ಏನಪ್ಪ ಅಂತಂದ್ರೆ ಈ ಸಂದರ್ಭದಲ್ಲಿ ಖಂಡಿಸ್ತಾ ಇದ್ದೀನಿ. ಇವತ್ತಿನ ಗಂಗಾವತಿ ಶಾಸಕರಾಗಿರ್ತಕ್ಕಂಥ ಗಾಲಿ ಜನಾರ್ದನ್ ರೆಡ್ಡಿ ಅವರು ಅವರು ಹೇಳಿಕೆ ನೀಡ್ತಾರೆ ಆ ಸಭೆಯಲ್ಲಿ, ಮತ್ತು ವೈಯಕ್ತಿಕವಾಗಿ ನಾವು ಭೇಟಿ ಹೋದಾಗ ಏನಪ್ಪ ಅಂತಂದ್ರೆ ಹೇಳಿಕೆ ನೀಡಿದ್ದಾರೆ. ನಾಯಕ ಸಮುದಾಯನ ನಾನು ಬೆಂಬಲಿಸಿದ್ದೀನಿ, ಶ್ರೀರಾಮುಲು ಅವ್ರನ್ನ ನಾನು ಬೆಳೆಸಿದ್ದೀನಿ. ಶ್ರೀರಾಮುಲು ಏನಪ್ಪ ಅಂದ್ರೆ ವೈಯಕ್ತಿಕ ಏನಪ್ಪ ಅಂದ್ರೆ ನಿಂದನೆ ಮಾಡ್ತಾ ಇದ್ದಾರೆ. ಶ್ರೀರಾಮುಲು ಅವರು ಏನಪ್ಪ ರೌಡಿ ಆಗಿದ್ದ, ಚಾಕು ಚೂರಿ ಹಿಡ್ಕೊಂಡು ಅಡ್ಡಾಡ್ತಿದ್ದ, ಕೊಡ್ಲೆ ಹಿಡ್ಕೊಂಡು ಅಡ್ಡಾಡ್ತಿದ್ದ ಅಂತ ನಾನು ರೆಡ್ಡಿ ಅವ್ರಿಗೆ ಕೇಳಕ್ಕೆ ಇಷ್ಟಪಡ್ತೀನಿ. ಸ್ವಾಮಿ, ಇದೇನಾ ನಿನ್ನ ಸಂಸ್ಕೃತಿ? ನೀನು ಒಂದು ಸಾರಿ ನಿನ್ನ ಬೆನ್ನನ್ನು ನೀನು ನೋಡ್ಕ್ಯಾ, ನೀನು ಎಲ್ಲಿದ್ದಿ, ಯಾವ ಜಾಗದಲ್ಲಿದ್ದಿ? ರೆಡ್ಡಿಯಿಂದ ರಾಮುಲಲ್ಲ, ರಾಮುಲಿಂದ ರೆಡ್ಡಿ. ಅದೇ ಬಳ್ಳಾರಿಯಲ್ಲಿ ಇವತ್ತು ನಮ್ಮ ಏನು ಸುಮಾರು ಏಳು ಮೀಸಲಾತಿ ಏನಪ್ಪ ಅಂತಂದ್ರೆ ಸೀಟ್ಗಳಲ್ಲಿ ನಾವು ನಾಯಕ ಸಮುದಾಯದ ಇವತ್ತಿನ ಸಂದರ್ಭದಲ್ಲಿ ನಾವು ಬಹುಮುಖ್ಯವಾಗಿ ನೆನೆಸ್ಕೋಬೇಕಾಗಿರ್ತಕ್ಕಂಥದ್ದು ಮಹಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ನೆನೆಸ್ಕೊಳ್ಬೇಕಾಗತ್ತೆ. ಅವರು ಸಂವಿಧಾನಾತ್ಮಕವಾಗಿ ನಮಗೆ ಕೊಟ್ಟಂತ ಒಂದು ಮೀಸಲಾತಿ ವ್ಯವಸ್ಥೆ ಅಡಿಯಲ್ಲಿ ನಾವು ಏನು ಎಸ್ ಸಿ ಎಸ್ ಟಿ ಬಂಧುಗಳಿದ್ದೀವಿ, ಸುಮಾರು ಐವತ್ತೆರಡು ಜನ ಏನಪ್ಪ ಅಂದ್ರೆ ಶಾಸಕರು ಈ ರಾಜ್ಯದಲ್ಲಿ ನಾವು ಆಯ್ಕೆ ಆಗ್ತೀವಿ. ನಮ್ಮಲ್ಲಿ ಒಂದು ಹದಿನಾರು ಜನ ನಾವು ಆಯ್ಕೆ ಆಗ್ತೀವಿ, ಮೂವತ್ತಾರು ಜನ ಏನಪ್ಪ ಅಂತಂದ್ರೆ ನನ್ನ ಎಸ್ ಸಿ ಸಮುದಾಯದ ಬಂಧುಗಳು ಆಯ್ಕೆ ಆಗ್ತಾರೆ. ಪಾರ್ಲಿಮೆಂಟ್ರಿ ಏನಪ್ಪ ಅಂದ್ರೆ ಆರು ಸೀಟು ಪಾರ್ಲಿಮೆಂಟ್ರಿ ಎಲೆಕ್ಟ್ ಆಗ್ತೀವಿ. ಇನ್ನು ಜನರಲ್ನಲ್ಲಿ ನಾವು ಗೆದ್ದು ಬರ್ತೀವಿ, ಅದು ಬೇರೆ. ನಮ್ಮ ವ್ಯಕ್ತಿ ಸೊಂಡೂರಿನಲ್ಲಿ ನಿಂತಿರ್ತಕ್ಕಂಥ ವ್ಯಕ್ತಿ ಕೂಡ ಬಂಗಾರು ಹನುಮಂತು ನಮ್ಮ ಸಮಾಜದವನೇ, ನಮ್ಮ ಯುವಕ. ಆದರೆ ಆ ಕ್ಷೇತ್ರದ ಜನರ ನಿರ್ಣಯ ಏನಿದೆ, ಮತದಾರರ ನಿರ್ಣಯಕ್ಕೆ ನಾವು ನೀವೆಲ್ಲರೂ ತಲೆಬಾಗಲೇಬೇಕಲ್ಲ. ಗೆದ್ರೆ ನಾನು ಗೆಲ್ಲಿಸಿದ್ದೀನಿ ಅನ್ನೋದು, ಸೋತ್ರೆ ರಾಮನ ಕಾರಣ ಅಂತ ಹೇಳ್ತಕ್ಕಂಥದ್ದು. ರೆಡ್ಡಿ, ನಿನ್ನ ಹೇಳಿಕೆ ತಪ್ಪು. ನೀನು ಪದೇ ಪದೇ ಶ್ರೀರಾಮನ ಬಗ್ಗೆ ವೈಯಕ್ತಿಕ ನಿಂದನೆ ಮಾಡೋದಾಗ್ಲಿ, ಸಮಾಜ ನಾನು ಬೆಳೆಸಿದ್ದೀನಿ ಅಂತ ಮತ್ತೊಮ್ಮೆ ನೀನೇನಾದರೂ ಹೇಳಿಕೆ ಕೊಟ್ಟಿದ್ದೆ ನಿಜವಾದರೆ ಉಗ್ರವಾದ ಪ್ರತಿಭಟನೆ ಮೂಲಕ ನಿನಗೆ ಖಂಡಿಸ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಎಚ್ಚರಿಸ್ತಾ ಇದ್ದೀನಿ ರೆಡ್ಡಿ ಅವರಿಗೆ, ಸಮಾಜದ ಅಧ್ಯಕ್ಷನಾಗಿ.
ಚುನಾವಣೆಯಲ್ಲಿ ಗೆಲ್ಲಬೇಕಂತಂದರೆ ಇಲ್ಲಿ ಸಂಡೂರಲ್ಲಿ ರಾಮುಲು ಅವರೇ ಕಾರಣ, ಸೋಲಿಗೆ ಕಾರಣ ಅಂತೇಳಿ ಈಗ ಹೇಳಿದಂಥ ರಾಮುಲು ಇವರು ಜನಾರ್ದನ ರೆಡ್ಡಿ ಸಾಹೇಬರಿಗೆ ಪ್ರತಿ ಸಲ ಗೆಲ್ಲಬೇಕಾದ ನಂತರ ರಾಮುಲೇ ಕಾರಣ ಅಂತ, ಸೋಲಕ್ಕೆ ಕಾರಣ ಅಷ್ಟೇ. ಗೆಲ್ಲ ಗೆಲ್ಲಿದಾಗ ಗೆಲ್ಸಿದ ಹೊತ್ತೆ ಯಾರು ಹೇಳಕ್ಕೆ ತಯಾರಿಲ್ಲ. ಸೋತಾಗ ಮಾತ್ರ ರಾಮುಲು ಸರ್ ರಾಮುಲೇ ಸೋಲ್ಸೋಕೆ ಕಾರಣ ಅಂತ ಹೇಳ್ತಾರಲ್ಲ.
ಸರ್, ಒಂದು ಹತ್ತು ನಿಮಿಷ ಮಾಡ್ತೀನಿ, ಪ್ರೆಸ್ ಮೀಟ್ನಾಗ ಇದ್ದೀನಿ.
ಇಷ್ಟು ದಿನ ಅವರಿದ್ರ ರಾಮುಲು ಅವ್ರು ಗೆಲ್ಬೇಕಾದ್ರೆ ಬೆಳೆಸಿನಿ ಬೆಳೆಸಿನಿ ರಾಮುಲು ಅವ್ರನ್ನ ಬೆಳಿತೀನಿ ಬೆಳೆಸಿನಿ ಅಂತ ಹೇಳ್ತಾರಲ್ಲ. ಇಷ್ಟು ದಿನ ಆ ಜೈಲಾಗಿದ್ದ ಹೊತ್ನಾಗ ಅವ್ರೇನು ಗೆದ್ದಿಲ್ಲ, ಈತಿಂದನೇ ಗೆದ್ದಾರ. ಈ ಪ್ರತಿ ಇಲ್ಲಿ ನಾವು ಆತ ಗೆಲ್ಲಬೇಕಾದ್ರೆ ನಮ್ಮದು ಶ್ರಮ ಭಾಳ ಇರ್ತದೆ ಇಲ್ಲಿ ಗಂಗಾವತಿ ಕ್ಷೇತ್ರದಾಗ. ಆದ್ರೆ ಅವ್ರು ಬೇರೆ ಜನಾಂಗದವ್ರು ಯಾರು ಓಟ್ ಹಾಕಿರಿ ಎಲ್ಲ ಯಾರು ಗೆಲ್ಲಕ್ಕೆ, ಪ್ರತಿಯೊಬ್ಬರು ಸಹಕಾರ ಆದ್ರೇ ಗೆಲ್ಲಕ್ಕೆ ಚಾನ್ಸಸ್ ಆಗುತ್ತೆ. ಆ ರೀತಿಯಾಗಿ ಈ ರೀತಿ ಹೇಳಿಕೆ ಕೊಟ್ಟಂದ್ರೆ ಅದು ಸರಿಯಲ್ಲ ಅಂತೇಳಿ ನಮ್ಮ.